ಪುರಸಭೆ ಮುಖ್ಯಾಧಿಕಾರಿ ಜಯಣ್ಣರವರ ವಯೋನಿವೃತ್ತಿ ಸಮಾರಂಭ. ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಪ್ರಸ್ತುತ ಸಂಡೂರು ಪುರಸಭೆ ಕಾರ್ಯಾಲಯದಲ್ಲಿ ಮುಖ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಜಯಣ್ಣರವರ ವಯೋನಿವೃತ್ತಿ ಸಮಾರಂಭವು ಅದ್ದೂರಿಯಾಗಿ ನಡೆಯಿತು. ಈ ಸಮಾರಂಭದಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂರವರು ಹಾಗೂ ಸಂಡೂರು ಪುರಸಭೆ ಅಧ್ಯಕ್ಷರಾದ ಸಿರಾಜ್ ಹುಸೇನ್ ಮತ್ತು ಪುರಸಭೆಯ ಸರ್ವ ಸದಸ್ಯರು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ವಿವಿಧ ಗಣ್ಯರು, ಸಂಘ ಸಂಸ್ಥೆ ಮುಖಂಡರು ಮತ್ತು ಪೌರ ಕಾರ್ಮಿಕರು ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಸನ್ಮಾನಿಸಿ ಶುಭ ಕೋರಿದರು. ವರದಿಗಾರರು ಕೆ ಕೆ ಮೆಹಬೂಬ್ ಬಾಷಾ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಸ್ಟೇಟ್ಮೆಂಟ್ ಕೂಡ ಹೇಳ್ತೀನಿ. ಅವ್ರೇನೋ ಒಂದು ನಲವತ್ತೈದು ಐವತ್ತು ಪರ್ಸೆಂಟ್ ಒಂದು ಯಾವ ಚಾರ್ಜ್ ಮೇಲೆ ಬಂದರೆ ನನಗೆ ರಿಪೋರ್ಟ್ ಕೊಡ್ರಿ, ಅಥವಾ ಅರ್ಧ ದಿನ ಸಂಬಳ ಕಟ್ ಮಾಡ್ತೀನಿ.
ಆಯ್ತಾ? ಜಯಣ್ಣ ಸರ್ ಅವರ ಕುಟುಂಬದ ವತಿಯಿಂದ ಮಾನ್ಯ ಸಂಡೂರು ಶಾಸಕರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಸಿಬ್ಬಂದಿ ವರ್ಗದವರು
ಪ್ಯಾಲೇಸ್ ಇದು ಮಹಾರಾಜ ನಾಳೆ.
ಶಾಸಕರು ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮಾನ್ಯ ಶಾಸಕರಿಗೆ ಪುರಸಭೆಯ ವತಿಯಿಂದ ಸನ್ಮಾನವನ್ನು ಮಾಡಿದ್ದಾರೆ. ಅದೇ ರೀತಿ ಅಧ್ಯಕ್ಷರು ಪುರಸಭೆಯವರು, ಉಪಾಧ್ಯಕ್ಷರು ಪುರಸಭೆಯವರು ಕೂಡ ಸನ್ಮಾನವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ. ನಮ್ಮ ಎಲ್ಲ ಪುರಸಭೆ ಸಿಬ್ಬಂದಿ ವರ್ಗದವರು ಮೇಲೆ ಬರಬೇಕು. ಫೋಟೋ ಸೆಷನ್ ಇದೆ, ಎಲ್ಲ ಸ್ಟಾಫ್ನವರು. ಒಂದು ನಿಮಿಷ.
ಒಂದು ಐದು ನಿಮಿಷ. P W engineer sir Krishna Nayak sir ಕೂಡ ವಿಶ್ ಮಾಡಕ್ ಬಂದಿದ್ದಾರೆ. ದಯಮಾಡಿ ನಮ್ಮ Krishna Nayak sir, P W officer, ದಯಮಾಡಿ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊತೀನಿ. ಬನ್ನಿ sir. Sir Arun sir, Arun sir, Arun sir, ಎಲ್ಲ ಸರ್. ಹಾಂ, ನಮ್ಮ ತೀರ್ಥ ಪ್ರಸಾದ್ ಸರ್ ಕೂಡ ಬಂದಿದ್ದಾರೆ. ದಯಮಾಡಿ ನಿಮಗೆ ಕೂಡ ನಾನು ಸ್ವಾಗತ ಕೋರ್ತೇನೆ. ಇಲ್ಲ ಇಲ್ಲ ಇಲ್ಲ, ಪೌರ ಕಾರ್ಮಿಕ ಕರಿತೀನಿ ಇರಪ್ಪ. ಪೌರ ಕಾರ್ಮಿಕರ ಫಕೀರಮ್ಮ ಕರಿತೀನಿ ನೀನು. ಎಲ್ಲರಿಗೂ ಕರಿತೀನಿ, ಎಲ್ಲರಿಗೂ ಕರಿತೀನಿ. ಅವರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ. ಸರ್, ಫೋಟೋ
ಸರ್ ಹೇಳಿ. ಹಲೋ ಸರ್,
ಇದೆ, ಆಯ್ತು. ಇಲ್ಲ ಇಲ್ಲ.
ಬರ್ರಿ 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 ಬರ್ರಿ. ಕಣಕಲ ಮಾಮ ಸಂಬಂಧ ಬರಮ್ಮ ನೀವು. ಸರ್ ಓಕೆ ಸರಿ ಸರ್, ಓಕೆ ಸರ್. ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ. ಹಲೋ ಸರ್, ಇಲ್ಲಿ ನೋಡಿ. ಒಂದ್ ಸೆಕೆಂಡ್.
ರಫೀಕ್ ದಿನಕರ್
ಓಕೆ ಸರ್, ಇಲ್ಲಿ ನೋಡಿ.
ಅಲ್ಲ ಮ್ಯಾನೇಜರ್. ನೆಕ್ಸ್ಟ್ ಪೌರ ಕಾರ್ಮಿಕರು ಕರಿತೀನಿ ಸರ್. ಆದವ್ರು ಕೆಳಗಿಳೀರಿ. ಮೇಲೆ ಆದವರು ಎಲ್ಲರೂ ಕೆಳಗಿಳಿಬೇಕು. ಪೌರ ಕಾರ್ಮಿಕ ಸಿಬ್ಬಂದಿ ಬರ್ತಾರೆ. ಇರು, ಇರು.
ಒಂದ್ ಸೆಕೆಂಡ್ ಆಯ್ತು. ಒಂದ್ ಸೆಕೆಂಡ್.
ಬನ್ನಿ ಪ್ರಸಾದ್ ಸರ್. ಆಯ್ತು.